ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to the channel. So ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಟೈಮ್ ಆಗಿದೆ 9:15. ಇವತ್ತು ನಮ್ಮ ಮನೇಲಿ ಹೊಸ್ತು ಹೊಸ್ತಂದರೆ ಕದ್ರ ಕೊಯ್ಯೋದು, ಫಸ್ಟ್ ತೆನೆ ಏನಿರುತ್ತೆ ಕುಂದಾಪುರ ಸೈಡ್ ಇರೋರಿಗೆಲ್ಲ ಗೊತ್ತಿದೆ. ಸೊ ಆ ಫಂಕ್ಷನ್ ಇವತ್ತು. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆ. ಮಗು ಇರೋದ್ರಿಂದ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಬೇಗನೆ ಎದ್ದೆ. ಸೊ ಅವಳು ಎದ್ದಿದ್ದಾಳೆ, ಅವಳಿಗೆ ತಿಂಡಿನ ತಿನ್ನಿಸ್ಬೇಕು. ಅಷ್ಟರೊಳಗೆ ನಿಮ್ಮ ಜೊತೆ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಅಡುಗೆ ಎಲ್ಲ ಆಗ್ತಾಯಿದೆ, ಆಲ್ಮೋಸ್ಟ್ ಸಾರು ಪಲ್ಯ ಎಲ್ಲ ಆಗಿದೆ. ಸೊ ನೈಟ್ ಡ್ಯೂಟಿ ಆಗಿರೋದ್ರಿಂದ ನಮ್ಮ ಮನೆಯವರು ಇನ್ನೂ ಬಂದಿಲ್ಲ. ಸೊ ಏನೇನು ಮಾಡಿದ್ದೀನಿ, ಏನೇನು ಇಷ್ಟ ಒಳಗೆಲ್ಲ ಏನೇನು ಕೆಲಸ ಆಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ರೀತಿ ರಂಗೋಲಿನ ಹಾಕಿ ತುಳಸಿ ಕಟ್ಟೆನ ಅಲಂಕಾರ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ಇವ್ರು ಬಂದುಬಿಟ್ಟು ಸ್ನಾನ ಮಾಡಿ ಕದ್ರನ್ನ ಕಟ್ಟಬೇಕು. ಹಾಗೆ ಬಟ್ಟೆ ಎಲ್ಲ ವಾಶ್ ಆಗಿದೆ. ಸೊ ಇಲ್ಲೂ ಕೂಡ ಸಿಂಪಲ್ಲಾಗಿ ಹಾಕ್ಕೊಂಡೆ. ಇಲ್ಲಿ ನಮ್ಮನೆ ನಾಯಿ ಬಂದು ಇಡೀ ಹೊತ್ತು ಕೂತ್ಕೊಳುತ್ತೆ. ಎಂತ ಮಗ, ಎಲ್ಲಿಗೆ? ನಾಯಿ ಎಲ್ಲಿ ಹೋಗೋದಿಲ್ಲ, ಬಾ ಒಳ ಹೋಗೋ ಬಾ, ಬನ್ನಿ ಗೊಂಬೆ ಒಳ ಹಪ್ಪಲ್ಲ. ಇಲ್ಲ ನೋಡಿ, ಶಾಮಿಗೆ ಅಗರಬತ್ತಿ ಹಚ್ಚು ಬಾ, ಅಗರಬತ್ತಿ ಅಗರಬತ್ತಿ ಹಚ್ಚ ಗಣಪತಿಗೆ. ಅಯ್ಯಪ್ಪ, ಅಷ್ಟೆಲ್ಲ ಕಷ್ಟಪಟ್ಟು ಬರಬೇಕಾ? ದೇವರ ಪೂಜೆಗಂದರೆ ಓಡೋಡಿ ಬರ್ತಾಳೆ, ಇಲ್ಲಾಂದರೆ ಬರಲ್ಲ. ಸೊ ಈ ರೀತಿಯಾಗಿ ಹೂವನ್ನು ಹಾಕಿಬಿಟ್ಟು ಮನೇಲಿ ಅದು ಎಂತ ಅಂತಾರೆ ಮುತ್ತು ಮಲ್ಲಿಗೆ ಆಗಿತ್ತು, ಅದನ್ನು ದಿನ ಕಟ್ಟು ಯೂಸ್ ಮಾಡ್ತಿದ್ದೆ. ಹಾಗೆ ಒಳಗಡೆ ಫುಲ್ ಮೆಸ್ಸಿ ಆಗಿದೆ. ನಿಮ್ಗೆ ನಾನೊಬ್ಬಳೇ ಇರೋದು, ಕ್ಲೀನಿಂಗ್ ಎಲ್ಲ ಸ್ವಲ್ಪ ಕಷ್ಟ, ಆದರೂ ಚೆನ್ನಾಗಿ ಇಟ್ಕೊಂಡಿದ್ದೀನಿ. ತೋರಿಸ್ಬಿಡ್ತೀನಿ ನಿಮ್ಮ ಜೊತೆ ಏನು ಕದ್ದು ಮುಚ್ಚಿ. ಸೊ ನೀವು ಕೂಡ ನನ್ನ ಫ್ಯಾಮಿಲಿನೆಲ್ಲ, ನಿಮಗೂ ಅರ್ಥ ಆಗುತ್ತೆ. ಸೊ ಇಲ್ಲೆಲ್ಲ ಪಾತ್ರೆಗಳಿದೆ. ಇದು ಟೀ ಮಾಡಿಟ್ಟಿದ್ದೀನಿ. ಇಲ್ಲಿ ಸುವರ್ಣಗಡ್ಡೆ ಪಲ್ಯ ಇದೆ. ಸೊ ಇವೆರಡರೂ ಪಲ್ಯ ಯಾವುದು ಅಂದರೆ ಒಂದರಲ್ಲಿ ಬೀನ್ಸ್ ಇದೆ, ಒಂದರಲ್ಲಿ ಬೀಟ್ರೋಟ್ ಇದೆ. ಇದು ಟೊಮೊಟೊ ಸಾಂಬಾರು. ಸೊ ಆಗಲೇ ಕಾಯಿನ ತೆಗೆದಿಟ್ಟಿದ್ದೆ ನನ್ನ ಮಗಳಿಗೆ ತಿನ್ಲಿಕ್ಕೆ ಕೊಡಲಿಕ್ಕೆ. ಸೊ ಇದರಲ್ಲಿ ಕಾಯ್ದು ನಾರು ಬಿದ್ದುಬಿಟ್ಟಿದೆ. ಸೊ ನೆಲ ಎಲ್ಲ ಕ್ಲೀನ್ ಇದೆ, ಒರೆಸ್ಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಅದು ಮೆಟ್ಬಿಟ್ಟೆಲ್ಲ ಕಲೆ ಆಗಿರೋದಲ್ಲ, ಅದು ಇರೋದೇ ಹಾಗೆ. ಸೊ ಇನ್ನು ಇವ್ರು ಬಂದ ಮೇಲೆ ಕದ್ರನ್ನ ಕಟ್ಟಬೇಕು, ಹಾಗೆ ಪಾಯಸ ಒಂದು ಮಾಡಬೇಕು, ಮತ್ತು ಅನ್ನ ಒಂದು ಬತ್ತಕ್ಕಿ ಅನ್ನ ಅಂತ ಮಾಡ್ತಾರೆ. ಸಪ್ಪೆ ಅನ್ನ ಕಾಯಿ ಹಾಕಿಬಿಟ್ಟು, ಅದು ಕುಂದಾಪುರ ಕಡೆ ಅಥವಾ ಹೆಚ್ಚಿನವರಿಗೆ ಗೊತ್ತಿರುತ್ತೆ. ಫಸ್ಟ್ ಫಸಲು ಬಂದಾಗ ಕೊಯ್ದುಬಿಟ್ಟು ಫಂಕ್ಷನ್ ಮಾಡ್ತಾರೆ. ಸೊ ಇದು ನಾನು ಸೀರೆಯಲ್ಲಿ ಹೊಲಿದ್ಬಿಟ್ಟು ಹಾಕ್ಕೊಂಡಿರೋ ಡ್ರೆಸ್ಸು. I think ಮನೆ ಸೈಡೆಲ್ಲ ಹಾಕ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ಅಂತ ಹಾಕ್ಕೊಂಡೆ. ಹಾಗೆ ಬೇರೆ ಡ್ರೆಸ್ನ ಹಾಕ್ಕೊಳ್ತೀನಿ. ಇವ್ರು ಬಂದ ತಕ್ಷಣ ಅಡುಗೆ ಎಲ್ಲ ಆಗಿರತ್ತಲ್ಲ, ಹಾಗಾಗಿ ನೋಡಬೇಕು. ಬಾ ಗೊಂಬೆ ಬಾ, ಇಲ್ಲಿ ನೋಡಿ, ಅಮ್ಮ ನೋಡಿ, ಹಾಯ್. ಕುಟ್ ಕುಟ್ ಮಾಡಿ ಮಗ, ಕುಟ್ ಕುಟ್ ಮಾಡಿ ಅಮ್ಮಗೊಂದು ಕುಟ್ ಕುಟ್ ಮಾಡಿ, ಕುಟ್ ಕುಟ್. ಹಪ್ಪಳ ಹಾಕ್ಲ.
ಹೇಳ್ದೆ ಅಲ್ಲ.
ನೀರು ಬಚ್ಕಲ್ಲ. ಬೋತಕ್ ಮೂಗಿಲ್ಲ ಅಂತೇಳಿಯಾ? ಹ್ಞೂ, ಅಷ್ಟೇ ಆಯ್ತು.